ಸನಾತನ ಧರ್ಮದಲ್ಲಿ ಅಶ್ವತ್ಥ ವೃಕ್ಷಕ್ಕೆ ಹೆಚ್ಚಿನ ಮಹತ್ವವನ್ನ ನೀಡಲಾಗುತ್ತೆ. ಇದನ್ನ ಅರಳಿ ಮರ, ಅಶ್ವತ್ಥ ವೃಕ್ಷ ಅಂತಲೂ ಕರೀತಾರೆ. ಇದನ್ನ ಸರ್ವರೂ ಪೂಜಿಸ್ತಾರೆ. ಈ ಮರವು ನಮ್ಮ ದೇಹದ ಅಂತಃಶಕ್ತಿಯನ್ನ ಹೆಚ್ಚಿಸುತ್ತೆ, ಅಲ್ಲದೆ ಜ್ಞಾನವನ್ನ ಕೂಡ ವೃದ್ಧಿಸುತ್ತೆ. ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡುವಂತಹ ಶಕ್ತಿಯನ್ನ ಹೊಂದಿದೆ. ನಾವು ತುಂಬಾ ಕಷ್ಟದಲ್ಲಿ ಇದ್ದಾಗ ಅರಳಿ ಮರದ ಬಳಿ ಹೋಗಿ ಸಂಕಲ್ಪ ಮಾಡಿಕೊಂಡಾಗ ನಮ್ಮ ಸಕಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅನ್ನೋದು ನಂಬಿಕೆ. ಅಲ್ಲದೆ ಈ ಮರದ ಗಾಳಿಯಿಂದಾಗಿ ಆರೋಗ್ಯ ಕೂಡ ವೃದ್ಧಿಸುತ್ತೆ. ಈ ಮರದ ವಿಶೇಷತೆ ಎಂದರೆ ಈ ಮರಕ್ಕೆ ಕೆಂಪು ದಾರ ಸುತ್ತಿ ಹಾಲು ಹಾಕಿ ಪೂಜೆ ಮಾಡ್ತಾರೆ. ಭಗವದ್ಗೀತೆಯಲ್ಲೂ ಕೂಡ ಶ್ರೀಕೃಷ್ಣ ಈ ಮರದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಇದು ಶಕ್ತಿಯುತವಾದ ವೃಕ್ಷವಾಗಿದೆ. ಇದು ವಿಷ್ಣುವಿನ ರೂಪ. ಬುದ್ಧನಿಗೆ ಜ್ಞಾನೋದಯವಾಗಿದ್ದು ಕೂಡ ಇದೇ ಬೋಧಿ ವೃಕ್ಷದ ಕೆಳಗೆ, ಅಂದರೆ ಅರಳಿ ಮರದ ಕೆಳಗೆ. ಈ ಮರಕ್ಕೆ ವಿಶೇಷವಾಗಿ ಪೂಜೆ ಮಾಡುವವರಿಗೆ ಹಾಗೂ ಬುಡದಲ್ಲಿ ದೀಪ ಹಚ್ಚುವವರಿಗೆ ಶೀಘ್ರ ಫಲ ಪ್ರಾಪ್ತಿಯಾಗತ್ತೆ. ವಿಷ್ಣುವಿನ ಅನುಗ್ರಹ ಕೂಡ ಸಿಗುತ್ತೆ. ಈ ಮರಕ್ಕೆ ಪೂಜೆ ಮಾಡುವುದರಿಂದ ಕೆಟ್ಟ ಕಣ್ಣು ದೂರವಾಗತ್ತೆ, ಮಾಟ ಮಂತ್ರಗಳಿಂದ ಮುಕ್ತಿ ಸಿಗುತ್ತೆ. ಅದರಲ್ಲೂ ಶನಿವಾರದ ದಿನದಂದು ಅಶ್ವತ್ಥ ಮರಕ್ಕೆ ಪೂಜಿಸುವುದರಿಂದ ಹಿಂದಿನ ಜನ್ಮದ ಪಾಪ ಕರ್ಮಗಳು ನಿವಾರಣೆ ಆಗತ್ತೆ. ಸೂರ್ಯ ಉದಯಿಸುವ ಮುನ್ನ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮರಕ್ಕೆ ದೀಪ ಹಚ್ಚುವುದರಿಂದ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ. ಶನಿವಾರ ದೀಪ ಹಚ್ಚುವುದರಿಂದ ಶ್ರೀಮನ್ ನಾರಾಯಣನ ಅನುಗ್ರಹ ಕೂಡ ಸಿಗುತ್ತೆ. ಯಾವುದೇ ಗ್ರಹಗಳ ಕಾಟ ಇದ್ದಲ್ಲಿ ಈ ಮರದ ಸ್ಪರ್ಶದಿಂದ ನಿವಾರಣೆ ಆಗತ್ತೆ. ದೇವಾನುದೇವತೆಗಳೇ ಈ ಅಶ್ವತ್ಥ ಮರಕ್ಕೆ ಶಿರಬಾಗಿ ನಮಸ್ಕರಿಸುತ್ತಾರೆ. ಈ ಅಶ್ವತ್ಥ ಮರ ತುಂಬಾ ವಿಶೇಷವಾದ ಶಕ್ತಿಯನ್ನ ಹೊಂದಿದೆ. ಇದು ಎಲ್ಲರಿಗೂ ಸಿಗುವಂತಹ ಮರವಾಗಿದ್ದು ಈ ಮರಕ್ಕೆ ಪೂಜೆ ಮಾಡಿದ್ದೇ ಆದಲ್ಲಿ ನಿಮ್ಮ ಸಕಲ ಸಂಕಷ್ಟಗಳು ನಿವಾರಣೆ ಆಗತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ.